ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಯಾಕೋ ನಮ್ಮ ಮುಖ್ಯಮಂತ್ರಿಗಳು ಅಂದರೆ ಸಿದ್ದರಾಮಯ್ಯನವರು 2023ರಿಂದ ಏನು ಮುಖ್ಯಮಂತ್ರಿ ಆದರು, ತಮ್ಮ ತಾಳ್ಮೆಯ ಸೀಮಿತವನ್ನು ಕಳ್ಕೊಳ್ತಿದ್ದಾರೆ ಅಂತ ಅನಿಸ್ತಾ ಇದೆ ಈಗ. ಅವರ ವರ್ತನೆ, ನಡೆ, ನುಡಿ ಇವೆಲ್ಲ ನೋಡಿದಾಗ ಬಹುತೇಕ 2013ರಿಂದ 2018ರ ಮುಖ್ಯಮಂತ್ರಿ ಇದ್ದಲ್ಲ, ಆ ಮುಖ್ಯಮಂತ್ರಿಗಳು ಈಗಿಲ್ಲ ಅಂತ. ಇವರು ಯಾವತ್ತು 2023 ಮೇ 20ರಂದು ಅಧಿಕಾರ ಸ್ವೀಕಾರ ಮಾಡಿದರು ಸಿಎಂ ಆಗಿ ಎರಡನೇ ಬಾರಿ. ಅಂದಿನಿಂದ ಬಹುತೇಕ ಅವರ ವರ್ತನೆಯನ್ನು ನೋಡಿದರೆ, ನಡೆ ನುಡಿ ನೋಡಿದರೆ ಎಲ್ಲೋ ಅಹಂಕಾರದ ನಡೆ ಇದೆಯೋ, ಅಥವಾ ತಾಳ್ಮೆ ಇಲ್ಲನೋ, ಅಥವಾ ವಯಸ್ಸಾಯ್ತೋ, ಅಥವಾ ನಾನೇ ಹೈಕಮಾಂಡು, ನನ್ನನ್ನು ಯಾರು ಏನು ಮಾಡೋಕ್ಕಾಗೋದಿಲ್ಲ, ನಾನು 5 ಗ್ಯಾರಂಟಿ ಕೊಟ್ಟಿದ್ದೇನೆ, ಜನನೂ ಸುಮ್ಮನೆ ಇರ್ತಾರೆ, ನಾ ಮಾಡಿದ್ದೆ ಆಟ ಅನ್ಕೊಂಡಿದ್ದಾರೋ ಏನು ಗೊತ್ತಿಲ್ಲ. ಹೈಕಮಾಂಡು ಕೂಡ ಸಿದ್ದರಾಮಯ್ಯವರ ಮುಂದೆ ಮಂಡಿ ಊರಿಬಿಟ್ಟಿದೆ, ಯಾರು ಏನು ಮಾಡೋಕ್ಕಾಗೋದಿಲ್ಲ ಅವ್ರನ್ನ. 136 ಸೀಟ್ ಬಂತು, ಮೊನ್ನೆ ಉಪಚುನಾವಣೆ 3 ಸೀಟ್ ಬಂತು. ಹಿಂಗಾಗಿ ಅವ್ರಿಗೆ ಏನು ಅವ್ರ ಮೇಲೆ ಆರೋಪ ಬಂದರೂ ಏನೂ ಕೇಳೋದಿಲ್ಲ, ಅವ್ರು ಏನು ಮಾತಾಡಿದ್ರು ಯಾರು ಏನೂ ಕೇಳೋದಿಲ್ಲ, ಅದು ಯಾವ ಹಗರಣಗಳಿದ್ರು ನಡೀತಾವೆ. ಹಿಂಗೆ ಈ ಒಂದು ವ್ಯವಸ್ಥೆಗೋಸ್ಕರ ಅದು ಏನು ಅವರು ಪೂರ್ತಿಯಾದಂಥ ಸ್ವತಂತ್ರ ಸಿಕ್ಬಿಟ್ಟಿದೆ ಕಾಂಗ್ರೆಸ್ನಲ್ಲಿ ಅವರಿಗೆ. ಸೊ ಆ ಸ್ವತಂತ್ರ ಎಲ್ಲೋ ಸ್ವೇಚ್ಛಾಚಾರ ಆಗ್ತಾ ಇದೆ ಅಂತ. ಯಾಕಂದ್ರೆ ಮೊನ್ನೆ ಕಾಶ್ಮೀರ ಪ್ರಕರಣ ನೋಡಿದ್ರಿ, ಉಗ್ರಗಾಮಿಗಳು ಕರ್ನಾಟಕದ 3 ಜನ ಪಾಪ ಅಮಾಯಕರು ಹತ್ಯೆ ಆದರು. ಒಟ್ಟು 26 ಜನ, ಅದರಲ್ಲಿ 3 ಜನ ಕರ್ನಾಟಕದವರು. ಕರ್ನಾಟಕದ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯನವರು. ಅವ್ರು ಏನ್ ಮಾಡಬೇಕು? ಪಾಕಿಸ್ತಾನದ ವಿರುದ್ಧ ನಾವು ಹೋರಾಟ ಮಾಡಬೇಕು, ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕು, ಪಾಕಿಸ್ತಾನದ ಜೊತೆ ಯುದ್ಧ ಸಾರಬೇಕು ಅಂತ ಹೇಳಬೇಕಿತ್ತು. ಆದ್ರೆ ಅವ್ರು ಏನ್ ಹೇಳಿದ್ರು? ಈಗ ಸದ್ಯ ಯುದ್ಧ ಬೇಡ, ಅಲ್ಲಿ ಭದ್ರತೆ ಬೇಕು ಹಾಗೆ ಅಂತ. ಮತ್ತೆ ಮಾರನೇ ದಿವಸ ಅದನ್ನು ತಿರ್ಚಿದ್ರು, ಅಗತ್ಯ ಇದ್ರೆ ಮಾಡ್ಲಿ, ಅವಶ್ಯಕತೆ ಇದ್ರೆ ಯುದ್ಧ ಮಾಡ್ಲಿ ಅಂತ. ಹಿಂಗೆಲ್ಲ ಆ ವರ್ತನೆ. ಇನ್ನು ಎರಡನೇದು ಮುಖ್ಯವಾಗಿ ಅಂತ ಕೇಳಿದ್ರೆ ಜನವರಿ 12, 2025 ಬಹುತೇಕ DC, Vijayanagara DC ಅವ್ರನ್ನ ವೇದಿಕೆ ಮೇಲೆ, ಯಾರಪ್ಪ ನೀನು, ನೀನ್ಯಾಕೆ ಇಲ್ಲಿ ಕೂತಿದೀಯಾ? ಎಲ್ಲಿ ನಡೆದಿತ್ತು ಅಂದ್ರೆ ಅದು ಹಗರಿಬೊಮ್ಮನಹಳ್ಳಿ ಬಂಡಿಹಳ್ಳಿ ಅನ್ನುವಂಥ ಗ್ರಾಮದಲ್ಲಿ ಸಾಮೂಹಿಕ ವಿವಾಹ ನಡೀತು. ಆ ಸಾಮೂಹಿಕ ವಿವಾಹಕ್ಕೆ ಇವರು ಮುಖ್ಯಮಂತ್ರಿಗಳು ಗೆಸ್ಟ್ ಆಗಿ ಹೋಗಿದ್ರು. ಆ ಸಂದರ್ಭದಲ್ಲಿ ಅಲ್ಲಿ DC ವೇದಿಕೆ ಮೇಲೆ ಕೂತ್ಕೊಂಡಿದ್ರು ಸ್ವಾಮಿ ಪಕ್ಕಕ್ಕೆ. ಅವ್ರು ಭಾಷಣ ಮಾಡ್ತಾ ಅವ್ರನ್ನ ನೋಡಿದ್ರು. ನೋಡಿ, ಯಾರಯ್ಯ ನೀನು ಅಂದ್ರು. ನಾನು DC ಅಂತ. ಇಲ್ಲೇ ಕೂತ್ಕೊಂಡಿದ್ಯಾ, ಆ ಕಡೆ ಕೂತ್ಕೋ. IAS ಅಧಿಕಾರಿಗಳು ಸರ್ ಅವರು, ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅವ್ರದ್ದು. DCನ ನೀವು 5 ವರ್ಷ ಇರ್ಬೋದು, ಅವ್ರು 60 ವರ್ಷ ಇರ್ತಾರೆ. ಅಂಥವ್ರನ್ನ ಹಂಗೆಲ್ಲ ವೇದಿಕೆ ಮೇಲೆ DCಗೆ ಯಾಕೋ ಏನೋ ಸಿಂಗಲ್ ವರ್ಡ್ ಏನದು? ಯಾವ ಮುಖ್ಯಮಂತ್ರಿಗಳು ಈ ರೀತಿ ವರ್ತನೆ ಮಾಡಿಲ್ಲ. ಜನ ಹೇಳೋದ ಇದು. ಇದನ್ನ ಯಾವಾಗ ಹೇಳ್ತಾರೆ? ಮೊನ್ನೆ ಪಾಕಿಸ್ತಾನದ್ದು ನೀವು ಹೇಳಿಕೆ ಹೇಳಿದ್ದು. ಎರಡನೇದಾಗಿ ಇವತ್ತು ಅಂದ್ರೆ ಸೋಮವಾರ ಇವತ್ತು ಬೆಳಗಾವದಲ್ಲಿ CPEd college, Belagavi CPEd college ಮೈದಾನ, ಬೆಳಗಾವ್ CPEd ಮೈದಾನದಲ್ಲಿ ಕಾಂಗ್ರೆಸ್ ಪ್ರತಿಭಟನಾ ಸಮಾವೇಶ ನಡೆದಿತ್ತು. ಆ ಸಮಾವೇಶದಲ್ಲಿ ಸಿದ್ದರಾಮಯ್ಯನವರು ಮಾತನಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಕಪ್ಪು ಬಾವುಟವನ್ನ ಅಥವಾ ಕಪ್ಪು ಬಟ್ಟೆಯನ್ನ ಪ್ರದರ್ಶನ ಮಾಡಿದ್ರು. ಇದನ್ನು ನೋಡಿದಂತ ಸಿದ್ದರಾಮಯ್ಯನವರು ಕೆಂಡಾಮಂಡಲ ಆದ್ರು. ಹಾಗೆ ಇವತ್ತು ಅಂದ್ರೆ ಇವತ್ತು ಶನಿವಾರ, ಸಾರಿ, ಸೋಮವಾರ 28/2025 ಬೆಳಗಾವದಲ್ಲಿ ಏನು CPEd ಮೈದಾನದಲ್ಲಿ ಕಾಂಗ್ರೆಸ್ ಪ್ರತಿಭಟನಾ ಸಮಾವೇಶ ನಡೆದಿತ್ತು. ಆ ಸಮಾವೇಶದಲ್ಲಿ ಸಿದ್ದರಾಮಯ್ಯನವರು ಭಾಷಣ ಮಾಡಕ್ ಬಂದು ನಿಂತ್ಕೊಂಡ್ರು. ಅವಾಗ ಬಿಜೆಪಿ ಕಾರ್ಯಕರ್ತರು, ಒಬ್ಬ ಮಹಿಳೆ ಅಲ್ಲಿಂದ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿದ್ರು. ಇದನ್ನು ಕಂಡ್ರು ಸಿದ್ದರಾಮಯ್ಯನವರು ಕೆಂಡಾಮಂಡಲ ಆದ್ರು. ಇದಕ್ಕೆ ಇನ್ನೊಂದು ರೀಸನ್ ಇದೆ. ಅವರು ಕಪ್ಪು ಬಟ್ಟೆ ತೋರಿಸ್ತಾ, ಪ್ರದರ್ಶನ ಮಾಡ್ತಾ "ಗೋ ಗೋ ಪಾಕಿಸ್ತಾನ್, ಗೋ ಗೋ ಪಾಕಿಸ್ತಾನ್" ಅಂದ್ರು. ಅದು ಇವರ ತಾಳ್ಮೆಯನ್ನ ಪರೀಕ್ಷೆ ಮಾಡ್ಬಿಡ್ತು. ಇವ್ರು ಕೆಂಡಾಮಂಡಲ ಆಗ್ಬಿಟ್ರು, ವಿಚಲಿತ ಆದ್ರು, ಏನಾದ್ರು ಗೊತ್ತಿಲ್ಲ. ಏ ಯಾರಪ್ಪ ಇಲ್ಲಿ ಯಾರಿದ್ದೀರಾ ಅಂತೇಳಿ ಪೊಲೀಸ್ ಕರೆದ್ರು. ಅಲ್ಲಿ ಧಾರವಾಡ ACP ಅವರು ಆ ವೇದಿಕೆಯ ವ್ಯವಸ್ಥೆಯನ್ನು ನೋಡ್ಕೊಳ್ತಾ ಇದ್ರು. ಅವರನ್ನು ಕರೆದ್ರು. ಅವ್ರು ಗದಗಿದ್ರು ಮೊದಲು. ಅವರನ್ನು ಕರೆದ್ರು, ವೇದಿಕೆ ಹತ್ರ ಕರೆದು ಅವ್ರ ಮೇಲೆ ಕೈ ಮಾಡಕ್ ಹೋದ್ರು. ಏನ್ ಮಾಡ್ತೀರಿ ನೀನು? ಇದು ಇವತ್ತು ದೊಡ್ಡ ಸುದ್ದಿ. ಖಾಕಿ, ಅದಕ್ಕೊಂದು ಪೊಲೀಸ್ ವ್ಯವಸ್ಥೆಗೆ ಒಂದು ಕಿಮ್ಮತ್ತಿದೆ, ಗೌರವ ಇದೆ. ವ್ಯಕ್ತಿಗಿಲ್ಲ, ಆ ಚೇರ್ಗಿರುತ್ರಿ. ನೀವೊಬ್ಬ ಮುಖ್ಯಮಂತ್ರಿಗಳು, ಕರ್ನಾಟಕದ ಮುಖ್ಯಮಂತ್ರಿಗಳು ನೀವು. ಅದರಲ್ಲಿ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಯಾರು? ಬಸವಣ್ಣನವರು. ಬಸವಣ್ಣನವರ ರಾಯಭಾರಿ ಮಾಡಿದಿರಿ ನೀವಿಂಥ ಕಾರಬಾರ ಮಾಡ್ತಾ ಇದ್ದೀರಿ. ಅಧಿಕಾರಿಗಳು, IAS ಅಧಿಕಾರಿಗಳು, IPS ಅಧಿಕಾರಿಗಳು, ಅವ್ರಿಗೆ ಹೆಂಗ್ ಬೇಕು ಏಕವಚನ ಮಾತಾಡೋದು, ಕೈ ಎತ್ತದ, ಕಾಕಿ ಮೇಲೆ ಖದರ್ ತೋರಿಸೋದ ನಿಮ್ದು? ಇನ್ನು ಜನಸಾಮಾನ್ಯರು ಏನ್ ಮಾಡ್ತಾರೆ ಅವ್ರಿಗೆ? ಕಾಕಿ ಕಿಮ್ಮತ್ತೇನು ಉಳೀತು? ಆ ಚೇರಿಗೆ ಬೆಲೆ ಏನು ಉಳೀತು? IAS ಅಧಿಕಾರಿಗಳ ಮೇಲೆ, DC ಮೇಲೆ, SP ಮೇಲೆ, ಯಾರ SP ಇಲ್ಲಿ ಅಂದ್ರೆ ಪಾಪ ಅವ್ರು ಹೋದ್ರು. ಏನಿದು ಇದೆಯಾ ಈ ರೀತಿ ಮಾಡ್ದ ಅಂದ್ರೆ ಏನಾಗತ್ತೆ ಇದು? ಏನ್ ನೀವು ಸಂದೇಶ ಕೊಡ್ತಾ ಇದ್ದೀರಿ ಜನರಿಗೆ? ಪತ್ರಕರ್ತರು ಪ್ರಶ್ನೆ ಕೇಳಿದ್ರೆ, ಯಾರು ನೀನು? ನೀ ಬಿಜೆಪಿ ಅವನೋ? ಏನಪ್ಪ ಏನಪ್ಪ, ಹಾ ಕೇಳಪ್ಪ. ಏನ್ರಿ, ಒಬ್ಬ ಮುಖ್ಯಮಂತ್ರಿ ನೀವು, ಆ ಸ್ಥಾನಕ್ಕೆ ಬೆಲೆ ಇದೆ. ಕರ್ನಾಟಕದ ಮುಖ್ಯಮಂತ್ರಿ KC ರೆಡ್ಡಿಯಿಂದ ಹಿಡಿದು ನಿಮ್ಮವರೆಗೆ ಎಷ್ಟು ಜನ ಮುಖ್ಯಮಂತ್ರಿಗಳಾಗಿದ್ದಾರೆ, ಎಂತಿಂತವ್ರು, ಕಡದಾಳ ಮಂಜಪ್ಪನವರು, SM Krishna ಅವರು, JH ಪಟೇಲ್ರು, ದೇವರಾಜ್ ಅರಸರು, ರಾಮಕೃಷ್ಣ ಹೆಗಡೆ, ಬೊಮ್ಮಾಯಿ ಅವರು, SR Bommai, ಇಂತಿಂತ ಮುತ್ಸದ್ದಿ ರಾಜಕಾರಣಿಗಳು, ಮುತ್ಸದ್ದಿ ಮುಖ್ಯಮಂತ್ರಿಗಳು ಇದ್ರು. ಎಷ್ಟು ಒಳ್ಳೆ ಮಾತುಗಳು ಇನ್ನು ಎಲ್ಲರೂ. ಆದ್ರೆ ನೀವು ಯಾಕೆ, ನೀವು ಕೂಡ 2013ರಿಂದ 2018 ಅತ್ಯಂತ ಪ್ರಬುದ್ಧವಾದಂತ ಮುಖ್ಯಮಂತ್ರಿಗಳು ಅನ್ಸ್ಕೊಂಡಿದ್ರಿ. ಈಗ ಯಾಕೆ ಹಿಂಗ್ ಮಾಡ್ತಾ ಇದ್ರಿ? ಏನು ವಯಸ್ಸಿನ ಕಾರಣನೋ, ಅಥವಾ ತಾಳ್ಮೆಗೆಟ್ಟಿದ್ರು, ಅಥವಾ ಎಲ್ಲೋ ನನ್ನ ಚೇರ್ ಅಭದ್ರ ಆಗ್ತಾ ಇದೆ ಅಂತನೋ, ಅದು ಇನ್ನೇನು ಕಾರಣ? ನಿಮ್ಮನ್ನು ಬಗ್ಸಕ್ಕಂತೂ ಯಾರ ಕಡೆಯಿಂದ ಆಗಿಲ್ಲ. ಈಗ ಹೈಕಮಾಂಡ ಮಂಡಿ ಊರಿದೆ ನಿಮ್ಮ ಮುಂದೆ.
ಯಾರು ಏನು ಮಾಡಕ್ ಹೋಗಿಲ್ಲ, ಯಾಕಂದ್ರೆ ನಿಮ್ಮ ಸಂಖ್ಯಾಬಲನ ಹಂಗಿದೆ. ಇವರ ಹೈಕಮಾಂಡ್ ನೀವೇ ಈಗ ಎಲ್ಲ. ನಿಮಗೆ ಇವತ್ತು ವೇದಿಕೆ ಮೇಲೆ ಅವರು ಇವ್ರು ಬಂದು ಹೇಳಿದ್ರು, ಜೋರ್ ಮಾಡಬೇಡಿ ಅಂತೇಳಿ. ಏಯ್ ತಡೀರಿ ಅಂದ್ರಿ. ಅಂದ್ರೆ ಯಾಕೆ ಇದು? ಅದಕ್ಕೆ ಒಂದು ಸಂಸ್ಕೃತದಲ್ಲಿ ಒಂದು ಮಾತಿದೆ, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ. ವಿನಾಶಕಾಲೇ ವಿಪರೀತ ಬುದ್ಧಿ. ಎಲ್ಲೋ ವಿನಾಶಕ್ಕೆ ಬಂತೋ ಏನೋ ಅಂತ, ಅದಕ್ಕೋಸ್ಕರ ಇಂಥ ವಿಪರೀತ ಬುದ್ಧಿ ಬರ್ತಾ ಇದೆಯೇನೋ ಅಂತ. ವಯಸ್ಸು, ಯಾಕಂದ್ರೆ ನಿಮ್ಗೆ ಮುಖ್ಯಮಂತ್ರಿಗಳು ನೀವು, ನೀವೇ ತಾಳ್ಮೆ ಕಳ್ಕೊಂಡ್ಬಿಟ್ರೆ, ನೀವೇ ಈ ರೀತಿಯ ವರ್ತನೆ ತೋರಿಸ್ಬಿಟ್ರೆ, ನೀವೇ ಈ ರೀತಿಯ ನಡೆ ನುಡಿ ಮುಂದಾಗ್ಬಿಟ್ರೆ, ನಮ್ಮ ರಾಜ್ಯದ ಜನರ ಪ್ರತಿಬಿಂಬ ನೀವು. ನೀವು ನಮ್ಮ ಕನ್ನಡಿ. ನೀವು ನಿಮ್ಮನ್ನು ನೋಡಿದ್ರೆ ಏನಂತಾರೆ ನಮ್ಮನ್ನ, ರಾಜ್ಯದ ಜನರನ್ನ? ಅವ್ರಂತವ್ರು ಇರ್ಬೇಕು ಇವ್ರಿಗೆ ಮತ ಹಾಕಿದವರು ಅಂತ. ಇವರಿಗೆ ಮತ ಹಾಕಿದವರು ಹೇಗಿರ್ಬೇಕು? ಇವರೇ ಹಿಂಗದಾರ, ಇಂಥವ್ರನ್ನ ಆಯ್ಕೆ ಮಾಡಿದ್ದಾರೆ. ಇದೇನು ಗುಂಡಾಗಿರಿ ಅನ್ಬೇಕು, ದಾದಾಗಿರಿ ಅನ್ಬೇಕು, ಅಹಂಕಾರ ಅನ್ಬೇಕು, ದುರಹಂಕಾರ ಅನ್ಬೇಕು, ಅಧಿಕಾರದ ಮದ ಅನ್ಬೇಕು, ಏನ್ ಅನ್ಬೇಕು? ದೇಶದ ವಿರುದ್ಧ ಮಾತಾಡ್ತೀರಿ. ಒಕ್ಕೂಟ ವ್ಯವಸ್ಥೆ ನಮ್ಮದು, ಪ್ರಜಾಪ್ರಭುತ್ವದಲ್ಲಿ ಒಕ್ಕೂಟ ವ್ಯವಸ್ಥೆ ದೇಶ. ಇವತ್ತು ನಿಮ್ಮ ಹೈಕಮಾಂಡ್ ಜೈರಾಮ್ ಅವರು ಜೋರ್ ಮಾಡಿದ್ದಾರೆ, ದೇಶದ ಭದ್ರತೆಗೋಸ್ಕರ ಎಲ್ಲರೂ ಒಂದೇ ಆಗ್ಬೇಕು, ಒಂದೇ ರೀತಿ ಹೇಳಿಕೆ ಕೊಡಬೇಕು ಅಂತ ಹೇಳಿದ್ದಾರೆ. ನಿಮ್ಮ ಕಾಂಗ್ರೆಸ್ ಹೈಕಮಾಂಡ್ ಪಾಕಿಸ್ತಾನದ ಯುದ್ಧ ಬೇಡ, ಭದ್ರತೆ ಇರಬೇಕು. ಏನದು? ನಮ್ಮ ಬುದ್ಧಿ ಭಯಂಕರ ಐತಿ, ಅದು ಅಲ್ಲ. ಆದ್ರೆ ಅದು ಬುದ್ಧಿನ ಯಾವ ಸಂದರ್ಭದಲ್ಲಿ ಹೆಂಗ್ ಬಳಸ್ಕೋಬೇಕು ಗೊತ್ತಿರ್ಬೇಕಲ್ಲ. ಬಹಿರಂಗವಾಗಿ ಈ ರೀತಿ ಹೇಳಿಕೆ ಕೊಟ್ಟರೆ ನಮ್ಮ ದೇಶದ ಪರಿಸ್ಥಿತಿ ಏನು, ನಮ್ಮ ಭದ್ರತೆ ವ್ಯವಸ್ಥೆ ಏನು, ನಮ್ಮ ಜನರ ಪರಿಸ್ಥಿತಿ ಏನು, ರಾಜ್ಯದ ಏನು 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 ಏನ್ ಸಂದೇಶ ಕೊಡ್ತಾ ಇದ್ರಿ ನೀವು? ಸೊ ಇದು ಇವತ್ತು ಎಲ್ಲರೂ ಕೇಳುವಂತಹದ್ದು. ಅತಿರೇಕದ ವರ್ತನೆ ಆಗ್ತಾ ಇದೆ. ಗ್ಯಾರಂಟಿ ಕೊಟ್ಬಿಟ್ಟಿದ್ದೀನಿ, ನನ್ನ ಋಣದಲ್ಲೇ ಇದ್ದಾರೆ ಜನ, ನಾನು ಬೇಕಾದ್ ಮಾಡ್ಬೋದು, ನಾನು ಹೆಂಗು ಬೇಕಾದ್ರೆ ವರ್ತಿಸ್ಬೋದು. ಪತ್ರಿಕಾ ರಂಗ ನಾಲ್ಕನೇ ಅಂಗ ಇದು. ಆ ಪತ್ರಕರ್ತರಿಗೂ ಹೆಂಗ್ ಬೇಕಂಗ್ ಮಾತಾಡ್ತೀರಿ? ನಿಮ್ಮನ್ನ ನೋಡೇ ಎಲ್ಲರಿಗೂ ಕಲೆ ಆಗೋದು, ಏನಪ್ಪ ಹೇಳಪ್ಪ ನೋಡಪ್ಪ, you are the lawyer. ನೀವು ಮತ್ತೆ ನಾನು ಕಮ್ಮಿ, ನಾನು ಲಾಯರ್ ಇದ್ದೀನಿ, ನಾನು ವಕೀಲ್ ಇದ್ದೀನಿ, ಹೌದಲ್ಲ ಸರ್? ಈಗ ಈ ವ್ಯವಸ್ಥೆ ನೋಡಿ, ಈ ರೀತಿಯ ವರ್ತನೆ ಇದೆ. ಆಕೆ ಮೇಲೆ ಕೈ ಮಾಡೋದು, IAS ಅಧಿಕಾರಿ ವೇದಿಕೆ ಮೇಲೇನೆ, ಜನರೆದುರಿಗೆನೆ. ಅಂದ್ರೆ ಹೀರೋ ಹಾಕೊಂಡಿರ ನೀವು? ಹೀರೋ ಆಗುದಿಲ್ಲ, ಜೀರೋ ಆಗ್ತಾ ಇದ್ದೀರಿ. ಎಲ್ರು ಎಂತ ಮುಖ್ಯಮಂತ್ರಿ, ಏನಪ್ಪ ಅಹಂಕಾರ ಇದು, ಯಾಕೆ ಹಿಂಗಾದಾರೆ ಇವ್ರು, ಏನು ಏ ಥೂ ಹೋ ಬರೀ ಇದೆ. ನೀವು CM ರೀ, ಎರಡನೇ ಬಾರಿ CM ನೀವು. ಎಷ್ಟು 16 17 ಬಾರಿ ಹಣಕಾಸು ಏನೋ ಬಜೆಟ್ ಮಂಡನೆ ಮಾಡಿರಿ. ಇತಿಹಾಸ ಇದೆ ನಿಮ್ದು, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಘನತೆ, ನಿಮ್ಮ ಗಾಂಭೀರ್ಯತೆ ಬೇಕಲ್ಲ. ಆದರ್ಶ ನೀವು, ಆದರ್ಶ ನೀವು.
ನೀವೇ ಈ ರೀತಿ ಅಧಿಕಾರಿಗಳ ಮೇಲೆ ಹೇಗ್ ಬೇಕಾಗ ಇದು ಮಾಡಿಬಿಟ್ರೆ, IAS ಅಧಿಕಾರಿಗಳು, IPS ಅಧಿಕಾರಿಗಳು, ಖಾಕಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಹಿಂಗಾದ್ರೆ ಮತ್ತೆ ಯಾರು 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 ಗೌರವ ಕೊಡ್ತಾರೆ? ಪತ್ರಕರ್ತರಿಗೆ ಗೌರವ ಇಲ್ಲ ನಿಮ್ಗೆ, ರಾಜಕಾರಣಿಗಳಿಗೂ ಇಲ್ಲ, ಯಾರಿಗೂ ಇಲ್ಲ. ಮೋದಿಗೂ ಪ್ರಧಾನಮಂತ್ರಿಯವ್ರಿಗೂ ಹೆಂಗ್ ಬೇಕಂಗ್ ಮಾತಾಡೋದು, ರಾಷ್ಟ್ರಪತಿಯವ್ರಿಗೂ ಹೆಂಗ್ ಬೇಕಂಗ್ ಮಾತಾಡೋದು. ಏನ್ ಬಾಯಿ ಇದೆ ಅಂತ ಹೆಂಗ್ ಮಾತಾಡೋದ? ಅಧಿಕಾರ ಇದೆ ಅಂತ ನಿಮ್ಮನ್ನು ಬಗ್ಸೋರು ಯಾರು ಇಲ್ಲ ಅಂತನ? ಪ್ರಜಾಪ್ರಭುತ್ವ ವ್ಯವಸ್ಥೆ ಸರ್ ಇದು. ಎಂತಿಂಥವ್ರು ಎಂತಿಂಥ ರಾಜಮಂತನ ಹಳ್ಳ ಹಿಡ್ದೋಗ್ಯಾವು. ಸೊ ಈಗಲಾದ್ರೂ ಎಚ್ಚೆತ್ಕೊಳ್ಬೇಕು ಸಿದ್ದರಾಮಯ್ಯನವರು. ಒಳ್ಳೆ ಮುಖ್ಯಮಂತ್ರಿಗಳು, ಅನೇಕ ಭಾಗ್ಯಗಳನ್ನು ಕೊಟ್ಟ ಭಾಗ್ಯದಾತ ಅಂತಿದ್ರು ನಿಮಗೆ. ಅದನ್ನೆಲ್ಲ ಬಿಟ್ಕೊಂಡು ಇವತ್ತು ದುರ್ಭಾಗ್ಯ ಇದು, ದೌರ್ಭಾಗ್ಯ ಇದು ನಮ್ದು, ಹಂಗಾಗ್ತಾ ಇದೆ. ಅದಕ್ಕೆ ವಿನಾಶಕಾಲೇ ವಿಪರೀತ ಬುದ್ಧಿ. ಇದ್ರ ಬಗ್ಗೆ ಎಚ್ಚೆತ್ತುಕೊಂಡು ಬಹಳಷ್ಟು ವ್ಯವಧಾನದಿಂದ ಇರಬೇಕಾಗತ್ತೆ. ವ್ಯವಧಾನ, ಸಮಾಧಾನ, ಕ್ಷಮಾದಾನ ಇರದೇ ಇದ್ರೆ ಬಹುದೊಡ್ಡ ಬೆಲೆ ತೆತ್ತಬೇಕಾಗತ್ತೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.